ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇದು ಬುಧವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ ಆಗಿರೋ ಒಂದು ಉತ್ತರ ಕರ್ನಾಟಕ ರೆಸಿಪಿ ಜುನ್ಕಾ ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ. ಆವಾಗ ಅನಿಸಿದ್ದು ಸೊ ಜುನ್ಕಾ ಮಾಡೋಣ ಅಂತ ಹೇಳಿ. ಆಲ್ರೆಡಿ ಏನು ತರಕಾರಿನೇ ಇರಲಿಲ್ಲ ಮನೇಲಿ, ಅದಕ್ಕೇ ಸಿಂಪಲ್ ಮತ್ತು ಈಸಿಯಾಗಿ ಜುನ್ಕಾ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಮೊದಲಿಗೆ ನಾನಿಲ್ಲಿ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇದು ನೀವು ಸಿಂಪಲಾಗಿ ಮನೇಲಿ ಯಾವ ತರಕಾರಿನೂ ಕೂಡ ಇಲ್ದಲೇ ಇದೆ, ಕ್ವಿಕ್ಕಾಗಿ ಮಾಡ್ಕೋಬೋದು. ಹಾಗೆ ತುಂಬಾ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೆ ಆಗಲಿ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಕೂಡ ತುಂಬಾ ತುಂಬ ಬೆಸ್ಟ್ ಕಾಂಬಿನೇಷನ್. ಇದರಲ್ಲಿ ನಮ್ಮ ಕಡೆ ಮೂರು ಥರ ಮಾಡ್ತಾರೆ. ಈ ಥರ ಬಾಕ್ಸ್ ಥರ ಕ್ಯೂಬ್ ಆಗಿ ಥರ ಆ ಥರ ಮಾಡ್ತಾರೆ ಜುನ್ಕ, ಮತ್ತು ಇನ್ನೊಂದು ಉದುರು ಜುನ್ಕನೂ ಮಾಡ್ತಾರೆ. ಹಾಗೆ ಸಾಂಬಾರು ಇಲ್ದಲೇ ಇದೆ, ಸೊ ಅದಕ್ಕೂ ಕೂಡ ತೆಳ್ಳಗೆ ಕೂಡ ಈ ಜುನ್ಕನ ಮಾಡ್ತಾರೆ. ಸೊ ಮೂರು ಥರ ಈ ಜುನ್ಕ ರೆಸಿಪಿನ ನಮ್ಮ ಕಡೆ ಮಾಡ್ತಾರೆ. ನಾನಿವತ್ತು ಮಾಮೂಲಿ ಕ್ಯೂಬ್ಸ್ ಥರ ಮಾಡೋ ಜುನ್ಕ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿಗೆ ತುಂಬ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದಿಲ್ಲ. ಜಸ್ಟ್ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆ ಹಿಟ್ಟಿದ್ರೆ ಸಾಕು. ಕ್ವಿಕ್ ಅಂತ 5 ನಿಮಿಷದಲ್ಲಿ ಈ ಜುನ್ಕಾ ರೆಸಿಪಿನ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಹಾಗೆ ಇದ್ರ ಜೊತೆಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಮೆಣಸಿನ್ಕಾಯಿ ಆಗಲಿ ಕೊತ್ತಂಬರಿ ಸೊಪ್ಪಾಗಲಿ ದೊಡ್ಡದಾಗಿ ಬಾಯಿಗೆ ಸಿಗೋದಿಲ್ಲ, ಅದಕ್ಕೆ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಇದು ಮಿಕ್ಸರ್ ಜಾರ್ ಆದಮೇಲೆ ಒಂದು ಬೌಲಿಗೆ ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿ ಮತ್ತು ಅದಕ್ಕೆ ನೀರನ್ನ ಹಾಕಿ ನೆನೆಲಿಕ್ಕೆ ಇಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ಮೊದಲಿಗೆ ಪ್ಯಾನ್ನ ತೊಗೊಂಡು ಅದನ್ನು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಎಣ್ಣೆನ ಹಾಕೋಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದಷ್ಟು ಈ ಜುನ್ಕಾ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆ ಕಾದಾದಮೇಲೆ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಸಣ್ಣದಾಗಿ ಕಟ್ ಮಾಡಿರೋ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಮಿಕ್ಸರ್ ಜಾರ್ಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡಿದ್ನಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಹುಣಸೆಹಣ್ಣಿನ ರಸನ ಹಾಕೋಬೇಕಾಗುತ್ತೆ. ಆವಾಗಲೇ ನೆನೆಸಿಟ್ಟಿದ್ದೀನಲ್ಲ ಅದನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ಕಟ್ ಮಾಡಿರೋ ಈರುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕಾಗುತ್ತೆ. ಇದಾದಮೇಲೆ ಇದಕ್ಕೆ ಒಂದು ಬೌಲಿಗೆ ಕಡಲೆ ಹಿಟ್ಟನ್ನು ತಗೊಂಡು ಚೆನ್ನಾಗಿ ಗಂಟು ಇಲ್ದಲೇ ಇರೋ ಥರ ಮಿಕ್ಸ್ ಮಾಡಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ನೀವು ಇಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀರಾ ಅಂತ ಅಂದರೆ ಸೊ ಕೈ ಬಿಡ್ದಂಗೆ ನೀವು ಒಂದು ಸೆಕೆಂಡು ಕೂಡ ಮಿಕ್ಸ್ ಮಾಡ್ಕೊತಾನೇ ಇರಬೇಕಾಗುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಗಂಟಾಗೋ ಸಾಧ್ಯತೆ ತುಂಬ ಇರುತ್ತೆ. ಸೊ ಗ್ಯಾಸ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಟು ನೀವು ಇದನ್ನು ಮಾಡ್ಕೋಬೇಕಾಗುತ್ತೆ. ಈ ರೀತಿ ನಾನು ತೋರಿಸ್ತಿದ್ದೀನಲ್ಲ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಸ್ವಲ್ಪ ಏನಾರು ಗಂಟಾಯಿತು ಅಂತಂದರೆ ಆವಾಗಲೇ ನೀವು ಅದನ್ನು ಒಡ್ಕೊಬಿಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಗಂಟು ಗಂಟೆ ಇರುತ್ತೆ. ಅದಕ್ಕೆ ಇದಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅರಿಶಿನ ಆ್ಯಡ್ ಮಾಡ್ಕೊಂಡ್ಮೇಲೆ ಕೈ ಬಿಡ್ದಂಗೆ ಇದನ್ನು ಕಲಿಸ್ಕೊತಾನೇ ಇರಬೇಕು. ಆವಾಗಲೇ ಈ ಜುನ್ಕಾ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ತಳ ಸ್ವಲ್ಪ ಬಿಡಬೇಕು, ಅಲ್ಲಿ ತನಕ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಹಸಿ ಹಸಿ ವಾಸನೆ ಹಾಗೇನೇ ಇರುತ್ತೆ. ಸೊ ನೋಡ್ತಾ ಇದ್ರಲ್ಲ, ಸೊ ಈ ರೀತಿ ರೆಡಿ ಆಗಿತ್ತು. ಅದಾದಮೇಲೆ ನಾನಿಲ್ಲಿ ಒಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಪೂರ್ತಿಯಾಗಿ ಸವರ್ಕೊತಿದ್ದೀನಿ. ಅದಾದಮೇಲೆ ಜುನ್ಕಾ ರೆಸಿಪಿನ ಮಾಡ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಕ್ಲೀನಾಗಿ ಹಾಕೊಂಡ್ಮೇಲೆ ಇದನ್ನು ಕೈಗೂ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಇದನ್ನು ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಪ್ರೆಸ್ ಮಾಡ್ಕೊಳೋದ್ರಿಂದ ಸೊ ಕ್ಯೂಬ್ಸ್ ಥರ ಮಾಡ್ತೀವಲ್ಲ, ಅದು ತುಂಬಾ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಅಷ್ಟೇ ಮಾಡಿದ್ನಲ್ಲ ಕ್ವಾಂಟಿಟಿ, ಅದಕ್ಕೆ ಸಣ್ಣ ಪ್ಲೇಟಲ್ಲಿ ತೊಗೊಂಡಿದ್ದೀನಿ. ನಿಮಗೇನಾದ್ರು ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಸೊ ಸ್ವಲ್ಪ ದೊಡ್ಡ ತಟ್ಟೆಲೆ ತೊಗೊಂಡು ಈ ಥರ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ನಾನಿಲ್ಲಿ ಇದನ್ನು ಒಂದು 10 ನಿಮಿಷದಷ್ಟು ತಣ್ಣಗಾಗೋಕ್ಕೆ ಬಿಟ್ಟಿದ್ದೆ. ತಣ್ಣಗಾದ್ಮೇಲೆ ಇದು ಗಟ್ಟಿ ಆಗುತ್ತೆ. ಅದಕ್ಕೆ ಆವಾಗ ಚಾಕುವಿನಿಂದ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಕ್ಯೂಬ್ಸ್ ಥರ ನೀವು ಕಟ್ ಮಾಡಿದ್ರಿ ಅಂತ ಹೇಳಿದ್ರೆ ಜುನ್ಕ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಹಾಗೆ ಇದು ತುಂಬ ಸಾಫ್ಟಾಗಿ ಮತ್ತು ಸ್ಪಾಂಜಿ ಥರನೂ ತುಂಬ ಚೆನ್ನಾಗಿರುತ್ತೆ. ತಿನ್ನೋಕ್ಕೂ ಕೂಡ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಕೂಡ ತುಂಬಾ ತುಂಬ ಬೆಸ್ಟ್ ಕಾಂಬಿನೇಷನ್. ನೀವು ಕೂಡ ನಿಮ್ಮಲ್ಲಿ ಒಂದ್ಸರಿ ಟ್ರೈ ಮಾಡಿ ಹಾಗೆ ಹೇಗೆ ಬಂದಿದೆ ಅಂತ ಹೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಇದು ಕಾಂಬಿನೇಷನ್ ಆಗಿ ನಾನು ಚಪಾತಿನ ಮಾಡ್ಕೊಂಡಿದ್ದೆ. ಅದಾದಮೇಲೆ ಈವ್ನಿಂಗ್ ಚಿಕ್ಕಮ್ಮ ಕಾಲ್ ಮಾಡಿದರು. ಸೊ ಬರ್ತಡೇ ಇತ್ತು ಚಿಕ್ಕಮ್ಮದು ಅಂತ ಹೇಳಿ ಫುಡ್ ಸ್ಟ್ರೀಟ್ಗೆ ಹೋಗೋಣ ಡಿನ್ನರ್ಗೆ ಅಂತ ಹೇಳಿ ಕಾಲ್ ಮಾಡಿದರು. ಅದಕ್ಕೇ ಕುಂಜಲ್ಗೂ ಕೂಡ ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸ್ನ ಕೊಟ್ಟಿದ್ದೆ ಅಷ್ಟೇ. ಅವಳನ್ನು ಕೂಡ ರೆಡಿ ಮಾಡಿಸಿ ನಾನು ನಮ್ಮ ಮನೆಯಲ್ಲಿ ನಾನು ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ರೆಡಿಯಾಗಿ ಫುಡ್ ಸ್ಟ್ರೀಟ್ಗೆ ಹೋದ್ವಿ. ನಾವಲ್ಲಿ ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಎಲ್ಲರೂ ರೀಚ್ ಆಗಿದ್ರು. ನಮ್ಮದೇ ಸ್ವಲ್ಪ ಲೇಟ್ ಆಗಿತ್ತು. ಕುಂಜಲ್ ಇದ್ಲು ಅಂತಂದರೆ ಆಲ್ರೆಡಿ ಲೇಟ್ ಆಗೇ ಆಗುತ್ತೆ. ಅವಳನ್ನ ರೆಡಿ ಮಾಡಿಸಿ ನಾನು ರೆಡಿಯಾಗಿ ಸೊ ಎಲ್ಲನೂ ಕೂಡ ಹೊರಡೋಷ್ಟಕ್ಕೆ ಆಲ್ರೆಡಿ ಅಲ್ಲಿ ಬಲೂನ್ಸ್ ಇದ್ವಲ್ಲ, ಆವಾಗಲೇ ಹಠ ಮಾಡ್ತಿದ್ಲು. ಹೋಗಿದ ತಕ್ಷಣ ಎಂಟ್ರಿಲಿ ನಂಗೆ ಬಲೂನ್ಸ್ ಬೇಕು ಬಲೂನ್ಸ್ ಬೇಕು ಅಂಥೇಳಿ ಆಮೇಲಿಂದ ಕೊಡಿಸ್ತೀವಿ ಅಂತ ಹಂಗೆ ಕರ್ಕೊಂಡು ಹೋದ್ವಿ. ಅದಾದಮೇಲೆ ಎಲ್ಲರೂ ಕೂಡ ಬಂದಿದ್ರು. ಸೊ ಅವ್ರದ್ದು ಕೂಡ ಕ್ಲಿಪ್ಪಿಂಗ್ ತೊಗೊಂಡೆ. ಇದು ನನ್ನ ತಂಗಿ, ಅವಳು ಆಲ್ರೆಡಿ ಬಂದುಬಿಟ್ಟಿದ್ಲು ಎಲ್ಲರೂ. ಅದಾದಮೇಲೆ ಆ ಚಿಕ್ಕಮ್ಮ ಕೂಡ ಹೇಳಿದ್ರು ಫಸ್ಟ್ ಇಲ್ಲಿ ತಿಂಡಿ ತಿನ್ಕೊಂಬಿಡೋಣ, ಆಮೇಲಿಂದ ಸ್ನ್ಯಾಕ್ಸ್ಗೆ ಹೋಗೋಣ ಅಂತೇಳಿ. ಸ್ನ್ಯಾಕ್ಸ್ ತಿಂದರೆ ಯಾರೂ ಕೂಡ ತಿಂಡಿ ತಿನ್ನೋದಿಲ್ಲ. ಅದಕ್ಕೇ ನಾನಲ್ಲಿ ತೊಗೊಂಡಿದ್ದು ಅಕ್ಕಿ ರೊಟ್ಟಿ, 2 ಅಕ್ಕಿ ರೊಟ್ಟಿ ಮತ್ತು 2 ಕಡಲೆಬೇಳೆ ವಡೆ ಮತ್ತು ಬದನೆಕಾಯಿ ಎಣ್ಗಾಯಿ ಚಟ್ನಿ ಇಷ್ಟು ಕೊಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಇಡ್ಲಿ ಮತ್ತು ಚಟ್ನಿನ ತೊಗೊಂಡಿದ್ರು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಫುಡ್ ಸ್ಟ್ರೀಟಲ್ಲಿ ಏನೇ ತೊಗೊಂಡ್ರು ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ಸುಮ್ಮನೆ ಹೋಟೆಲ್ 5 ಸ್ಟಾರ್ ಹೋಟೆಲ್ಗೆ ಹೋದ್ರೂ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಅದಕ್ಕೆ ಯೂಶ್ವಲಿ ನಾವು ಯಾವಾಗಲನ ಊಟ ಮಾಡಬೇಕು, ಡಿನ್ನರ್ ಮಾಡಬೇಕು ಅಂತ ಹೇಳಿದ್ರೆ ಸೊ ಈ ರೀತಿ ಇಲ್ಲಿಗೆ ಫುಡ್ ಸ್ಟ್ರೀಟ್ಗೆ ಜಾಸ್ತಿ ಬರೋದು ಜಾಸ್ತಿ. ಆದಮೇಲೆ ಸೊ ಕುಂಜಲು ಕೂಡ ಅಳ್ತಿದ್ಲಲ್ಲ, ಸೊ ಇಬ್ಬರಿಗೂ ಕೂಡ ಬಲೂನ್ ಕೊಡಿಸಿದ್ವಿ. ಸೊ ಬಲೂನಲ್ಲಿ ಆಟ ಆಡ್ತಿದ್ರು. ಅದಾದಮೇಲೆ ನಾವು ಚಾಟ್ಸ್ ತಿನ್ನೋಣ ಅಂತ ಹೋಗಿದ್ದೇನೆ ಶ್ರೀ ರಾಘವೇಂದ್ರ ಬೇಲ್ಪುರಿ ಹೌಸ್ ಅಂತ. ಇಲ್ಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಚಾಟ್ಸ್. ಮತ್ತು ಅಲ್ಲಿ ಫೇಮಸ್ ಅಂತ ಹೇಳಿದ್ರೆ ಫ್ಲೋಟಿಂಗ್ ಪಾನಿಪುರಿ. ಸೊ ನಾನು ಅದನ್ನು ಕೂಡ ಟ್ರೈ ಮಾಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಕೂಡ ಇನ್ಸ್ಟಾಗ್ರಾಮಲ್ಲಿ ಹೇಳ್ತಾನೆ ಇದ್ದರು ಈ ಫ್ಲೋಟಿಂಗ್ ಪಾನಿಪುರಿ ಬಗ್ಗೆ. ಸೊ ನಾನು ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ಕೊತಿದ್ದೆ. ಅದಾದಮೇಲೆ ಸೊ ಬಲೂನ್ ಕೂಡ ಕೊಡಿಸಿದ್ವಲ್ಲ, ಸೊ ಇಬ್ಬರು ಕೂಡ ಆಟ ಆಡ್ಕೊತಾ ಇದ್ರು. ಅದಾದಮೇಲೆ ಚಿಕ್ಕಪ್ಪ ಕೂಡ ಬಾ ಬಾ ಅಂತ ಹೇಳ್ತಿದ್ರು. ಸೊ ಅವಳು ಕೂಡ ಒಂದ್ಸಲಿ ಕೋಪ ಮಾಡ್ಕೊಳೋಳು, ಒಂದ್ಸಲಿ ಓಡಾಡ್ತಿರೋಳು. ಅದಾದಮೇಲೆ ಎಲ್ಲರೂ ಕೂಡ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವಿಡಿಯೋ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you.